ಯಾಕೆ ಬ್ಯಾಟ್ ಆಡೋಕ್ಕೆ ತಂದೀನಿ, ಹೆಂಗೆ ಚಕ್ಕಿ ಚಕ್ಕಿ ಬ್ಯಾಟ್ ಮಾಡ್ಕೊಂತ ನೋಡ. ಹೋಗೋನು.
Hi hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಏನಪ್ಪ ಇದು ಎಲ್ಲ ಹೋಗ್ತಾ ಇದ್ದಾರೆ ಅಂತ ನೋಡ್ತಿದ್ದೀರಾ? ಎಸ್ ಗೈಸ್, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆಯಲ್ಲ, ಅದಕ್ಕೋಸ್ಕರ ಗುರುವಾರನೇ ಊರಿಗೆ ಹೋಗ್ತಾ ಇದ್ದೀನಿ ನಾನು. ಅಂದರೆ ಒಬ್ಬಳೇ ಹೋಗ್ತಾ ಇರೋದು, ಯಾವಾಗಲೂ ಕಾರಲ್ಲಿ ಹೋಗ್ತಿದ್ವಿ, ಈ ಟೈಮ್ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರಿಗೆ ರಜೆ ಇರಲಿಲ್ಲ, ಹಾಗಾಗಿ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಹೇಮಂತ್ ಆಮೇಲೆ ನಮ್ಮ ಮನೆಯವರು ಇಬ್ಬರು ಅಲ್ಲೇ ಇದ್ದರು. ಬಸ್ ಇಳಿದೆ ಅಷ್ಟೊತ್ತಲ್ಲಿ ನಮ್ಮಪ್ಪ ಬಂದರು ಕರ್ಕೊಂಡು ಹೋಗೋಣ ಅಂತೇಳಿ. ನಮ್ಮೂರಲ್ಲಿ ಬಸ್ ಸ್ಟಾಪ್ ಅಂದರೆ ಅಮ್ರಾಪುರಕ್ಕೆ ಹೋಗಬೇಕು ಗೈಸ್, ಇನ್ನು ಹಿಂದೆಯೇ ಸಿಗುತ್ತೆ. ಅಲ್ಲಿ ಯಾರೂ ಜನ ಇರಲ್ಲ, ಹಾಗಾಗಿ ಬೇಗ ಬಂದಿರುತ್ತೆ. ನಮ್ಮಪ್ಪನೇ ಬಸ್ ಬರೋದಕ್ಕೂ ಮುಂಚೆನೇ ಬಂದು ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಅವರು ಬಂದರು, ಅಲ್ಲಿಂದ ಬಂದು ಅಂಗಡಿ ಹತ್ರ ಬಂದ್ವಿ. ಅಂಗಡಿನೇ ಸಿಗೋದು ಮನೆಗಿಂತ ಬೇಗ. ಬಂದುಬಿಟ್ಟು ಅಲ್ಲಿ ಟೀ ಕುಡ್ಕೊಂಡು ಸ್ವಲ್ಪ ತಿದ್ದು ಅಂಗಡಿ ಹತ್ರ ಮನೆಗೆ ಏನೇನು ಬೇಕೋ ಎಲ್ಲ ತಗೊಂಡು ಹೊರಟ್ವಿ. ನಾಳೆ ಹಬ್ಬ ಅಲ್ವಾ, ಏನಾದರೂ ಅಡುಗೆ ಮಾಡೋದಕ್ಕೆ ಏನೇನು ಬೇಕೋ ಅಂತ ಹೇಳಿ ನಮ್ಮಮ್ಮ ಲಿಸ್ಟ್ ಕಳಿಸಿದ್ರು ಬೇಗ ಮುಂಚೆನೇ, ಅದನ್ನೆಲ್ಲ ತಗೊಂಡು ಬಂದ್ವಿ. ನಮ್ಮ ಜಶವಂತ್ ನೋಡಿ ಸ್ಕೂಲಿಂದ ಇವಾಗ ಬಂದಿದ್ದಾನೆ. ಬಂದು ಕೈಕಾಲು ಮುಖ ತೊಳ್ಕೊಂಡು ಫಸ್ಟ್ ಅವ್ನು ಏನಾರ ಊಟ ಮಾಡಬೇಕು ಇಲ್ಲ ತಿಂಡಿ ಮಾಡಬೇಕು ಸ್ಕೂಲಿಂದ ಬಂದು. ನಾವು ಹಾಗೆ ಅಲ್ಲ, ಅವನು ಅದನ್ನೊಂದು ರೂಢಿ ಮಾಡ್ಕೊಂಡಿದ್ದಾನೆ. ನಾನು ಬರ್ತಾ ಅಲ್ಲೇ ಜ್ಯೂಸ್ ತೊಗೊಂಬಂದಿದ್ದೆ, ಒಂದು ಮಿರಿಂಡಾ ಬಾಟಿಲು, ಅದಕ್ಕೆಲ್ಲ ಕುಡಿತಾ ಇದ್ದೀವಿ.
ಕ್ಯಾಮ್ರಾ ಮುಂದೆ ಯಾರೂ ಇಲ್ಲ ಅಷ್ಟೇ, ಕುಡಿತಾ ಇದ್ದೀವಿ ಅಂತ ಹೇಳಿದ್ನಲ್ಲ ಆಗಲೇ. ಹಿಂದೆ ಇದ್ದಾರೆ ಆರಾಮ್ ಎಲ್ಲರೂ ಕುಡಿದ್ಬಿಟ್ಟು ಇನ್ನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೈಟ್ ಆಗಿತ್ತು ಆಲ್ರೆಡಿ, ನಾನು ಬಂದಿದ್ದೆ ಫೈವ್ ತರ್ಟಿ ಮೇಲಾಗಿತ್ತು. ಸೊಪ್ಪು ತಂದಿದ್ರು ಗೈಸ್, ಹೊಲದಲ್ಲಿ ಕಿತ್ಕೊಂಬರ್ತೀವಲ್ಲ ನಾವು, ಅಡವಿ ಸೊಪ್ಪು ಅಂತ ಹೇಳ್ತೀವಿ, ಅದ್ರ ಅದ್ರದ್ದು ಬಸ್ಸಾರು ಮಾಡಿದ್ವಿ. ಇನ್ನು ಸಂಜೆಗೆ
ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ನೈಟೇ ಒಬ್ಬಟ್ಟು ಅಂದರೆ ಕರ್ಗಡುಬು ಮಾಡೋಣ ಅಂತ ಹೇಳಿ ಬೇಳೆ ಹಾಕಿದ್ರು ಅಮ್ಮ. ಅದಕ್ಕೋಸ್ಕರ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಸೋಸಿ ಇಟ್ಕೊತಾ ಇದ್ದೀವಿ ಇವಾಗಲೇ. ಈಗ ಮಾ ಬಸ್ಸಾರು ಮಾಡ್ತಾರೆ ಊಟ ಮಾಡೋದಕ್ಕೆ. ಈಗ ಬಸ್ಸಾರು ಮಾಡಿಕೊಂಡು ಮತ್ತೆ ನಾಳೆಗೆ ಅಂತ ಹೇಳಿ ಎಲ್ಲ ಎಲ್ರದ್ದು ಊಟ ಆದಮೇಲೆ ನಾಳೆಗೆ ಹಬ್ಬಕ್ಕೆ ಪ್ರಿಪೇರ್ ಮಾಡ್ಕೊತಾ ಇರೋದು ಇದೆಲ್ಲನೂ.
ಇನ್ನೇನು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಗೈಸ್. ಬೇಳೆ ಹಾಕ್ಬಿಟ್ಟು ಬೇಳೆ ಬೇಯಿಸಿ ರುಬ್ಬಿ ಆಮೇಲೆ ಕರ್ಗಡ್ಡು ಮಾಡೋದು. ನಾವು ಚಿಕ್ಕ ಪುಟ್ಟ ಫಂಕ್ಷನ್ ಯಾವುದೇ ಆದರೂ ಇದೇ ಮಾಡ್ತೀವಿ. ನನ್ನ ತುಂಬ ವೀಡಿಯೋಸಲ್ಲಿ ನೀವು ನೋಡಿರ್ತೀರ ಕರ್ಗಡ್ಬೆ ಜಾಸ್ತಿ ಮಾಡೋದು ನಮ್ಮ ಕಡೆ ಮಾಡೋದು. ಇನ್ನು ನಮ್ಮ ಆಂಟಿ ಹೂವು ತಂದಿದ್ದರು, ಆ ಹೂವನ್ನ ಕಟ್ತಾ ಇದ್ದೀವಿ. ನಾನು ನಮ್ಮ ಮಧು ಎಲ್ಲ ಜೋಡಿಸ್ಕೊಡ್ತಾಯಿದ್ಲು, ನಾನು ಕಟ್ತಾಯಿದ್ದೆ. ಈ ನಮ್ಮ ಅಜ್ಜಿಯವ್ರಿಗೂ ನಮ್ಮ ಆಂಟಿಯವ್ರಿಗೆಲ್ಲ ಒಂದು ಸ್ವಲ್ಪ ಸೀರಿಯಲ್ ಹುಚ್ಚು. ಎಂಟು ಗಂಟೆಗೆ ಯಾವುದೋ ತೆಲುಗು ಸೀರಿಯಲ್ ಬರುತ್ತಂತೆ, ಅದನ್ನು ನೋಡ್ತಾ ಇದ್ದಾರೆ ಕುತ್ಕೊಂಡು. ಆ ಸೀರಿಯಲ್ ಮುಗಿಯೋವರೆಗೂ ಅವ್ರು ಎದ್ದು ಆಚೆ ಬಂದಿರಲಿಲ್ಲ. ಊಟ ಊಟ ಮಾಡಿ ಬರ್ರಿ ಅಂತ ಕರೆದ್ರೂ ಬಂದಿರಲಿಲ್ಲ ಊಟಕ್ಕೆ. ಅಷ್ಟು ಬ್ಯುಸಿ ಆಗಿದ್ದರು, ಸೀರಿಯಲಲ್ಲೆಲ್ಲ ಮುಳುಗೋಗಿದ್ರು. ಇನ್ನು ಹುಡುಗರು ಎಲ್ಲನೂ ಆಟ ಆಡ್ಕೊತ ಇದ್ದಾರೆ ಆಚೆಗಡೆ. ಈಗ ನೋಡಿ ಆರಾಮಾಗಿದೆ, ರಶ್ ಇಲ್ಲ. ಇನ್ನು ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ರಶ್ ಇರುತ್ತೆ ಅಂತ ಹೇಳಿ. ಮನೆ ತುಂಬ ಫುಲ್ ರಶ್ಶೋ ರಶ್ ಆಗೋಗಿರುತ್ತೆ. ಇನ್ನು ನಮ್ಮ ಆಂಟಿ ಮಕ್ಕಳು ನಿಮಗೆ ತುರಿಯೋಕ್ಕಾಗಲ್ಲ ಅಂತ ಹೇಳಿ ಸೈಡ್ಗೆ ಹೋಗಿ ಅವರೇ ತುರಿತಾ ಇದ್ದಾರೆ ಕಾಯಿನ.
ನಾನು ಕಾಯಿ ತುರಿತಿದ್ದೀನಿ.
ಸರಿ ಕೂಗಳ ನೀನು
ಯಾವ ಹುಡುಗಿ ಅವನು?
ನನಗೆ ಹಂಗೆ ಬರೋದು.
ಅಮ್ಮಿ ನಿನ್ನ ಹೆಸ್ರೇನಮ್ಮಿ?
ಮಧುರ.
ಅಲ್ಲ ಆವಮ್ಮಿ.
ತರುಣ.
ತರುಣಿ. ಏನಮ್ಮಿ ತರುಣಿ, ಚೆನ್ನಾಗಿ ಮಾಡ್ತಿದ್ದೆ ಕೆಲಸ, ಹಿಂಗೆ ಮಾಡು. ಬರೇ ಹೆಂಡ್ತಿ ಅದೃಷ್ಟ ಮಾಡಿರ್ತಾಳೆ.
ಹೆಂಡ್ತಿ ಹಂಗೆ ಮಾಡಿ.
ನಿನ್ಗೆ ಅವಾಗ ಲಾಸ್ಟ್ ಲಾಗಲ್ಲಿ ಹೆಣ್ಣು ಕೇಳಿದ್ವಲ್ಲಮ್ಮಿ, ಏನಾಯಿತು?
ಕೊಡಲ್ಲ ಅಂದ್ರ
ಅದ್ರ ಸುದ್ದಿಗೆ ಬೇಡ.
ಯಾಕಪ್ಪಿ ಎಲ್ಲೆಲ್ಲಿದ್ದ ಕಮೆಂಟ್ ಮಾಡೋರು ಗೊತ್ತಾ ನಿನ್ಗೆ ಹೆಣ್ಣು ಕೊಡೋಕ್ಕೆ?
ಎಲ್ಲೆಲ್ಲಿದ್ದ?
ಓ ಮರ್ದಸ್ನಳ್ಳಿದ್ದ ಡಿಮ್ಯಾಂಡು.
ಸದ್ಯ ಏನು ಬೇಡ ಹೇಳಮ್ಮ ಇನ್ನ ನಮಗೇನು.
ಏ ಇಲ್ಲ, ನಿಜ ಹೆಣ್ಣು ಕೊಡ್ತೀವಂತ ಹೇಳವ್ರೆ.
ಹಾಂ
ತರುಣ ಗೊತ್ತಿಲ್ಲ ನಿಂಗೆ?
ಗೊತ್ತು.
ನೋಡ್ದಾ,
ಕಮೆಂಟ್ ಮಾಡಿದಾರಲ್ಲ, ನೋಡ್ಕೊಂಡನೆ ನೋಡ್ಕೊಂಡಿದ್ದೆ
ನೋಡವ,
ನಿಜ ಹೆಣ್ಣು ಕೊಡ್ತೀವಂತ ಎಷ್ಟೊಂದು ಜನ ಕಮೆಂಟ್ ಮಾಡ್ಯಾವ್ರೆ.
ಅಲ್ಲಿ
ಹೇಳಮ್ಮ, ಏನಪ್ಪ?
ಏನ್ ತರುಣ, ಹೆಂಗಿರ್ಬೇಕು ಹುಡುಗಿ?
ಕಮೆಂಟ್ ಮಾಡ್ಯಾರಲ್ಲನ.
ಹೆಂಗೂ ಬೇಡ.
ಹಾಂ, ಹೆಂಗಿರ್ಬೇಕು ಹೇಳು ಇವಾಗ ಈ ಸತಿ.
ಬೇಡ.
ಏ ನಮ್ಗೆ ಸುಮ್ಮನೆರಪ್ಪ, ಏನ ನಮಗೆ ಗೊತ್ತಾಗಲ್ಲ.
ಹುಡ್ಗಿನೇ ಬೇಡ. ಮದ್ವೆ ಆಗದು ಬೇಡ.
ಏ ಮಧುರ, ಮುಂಚೆನೆ ಮಾಡ್ಬೇಕ ಅಂದ.
ಎಷ್ಟೊಂದು ಜನ ಸಪೋರ್ಟ್ ಮಾಡ್ತಾರೆ. ಅವನಿಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತಮ್ಮ, ಕ್ಯೂ ನಿಂತಾರೆ.
ಸದ್ಯ ಹಂಗೆ ನೋಡಾಗಿಲ್ಲ ಹೇಳಮ್ಮ ಇನ್ನು ಮದುವೆದು.
ಏ
ಇವಾಗಲೇ ಕ್ಯೂ ನಿಂತಾರೆ ಅಂದ್ರೆ ಹೆಂಗಪ್ಪ ನಿಂಗೆ? ಏನಪ್ಪ?
ಏನು ಇಷ್ಟೊಂದು ಮನೆ ಕೆಲಸ ಎಲ್ಲ ಮಾಡ್ತಾನೆ ಇನ್ನೇನು ಅಲ್ಲೇನಮ್ಮ?
ಏನು ಕಾಯಿ ತುರಿಯೋದು ಆತು. ನೋಡ್ರಿ ಹೆಂಗೆ ತುರಿದ್ರು, ಹೆಂಗ ಮಾಡ್ಲಂತ
ನನಗೆ ಕಾಯಿ ತುರಿಬೇಕಂದ್ರೆ ತಲೆ ನೋಯ್ತೈತಿ ನೋಡಿ ಹೆಂಗೆ ತುರಿತಾನೆ.
ಚೆನ್ನಾಗಿ ತುರಿದ್ರಮ್ಮ ಇಬ್ರು. ಅಕ್ಕನ ತಮ್ಮನ ಅಕ್ಕ ಅಣ್ಣ ತಂಗ್ಯ.
ಅಣ್ಣ ತಂಗಿ.
ಅವಳೆ ಸಣ್ಣ ಕರನು. ಹ್ಞೂ, ಸಣ್ಣಳು.
ಎಷ್ಟನೇ ಕ್ಲಾಸ್ ಇವಾಗ?
ಹಾಗೆ ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ವಿ. ನಮ್ಮ ತರುಣ ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಹಾಗೂ ಕೆಲಸನೂ ಅಷ್ಟೇ ಸಖತ್ತಾಗಿ ಮಾಡ್ತಾನೆ. ಇನ್ನೆಲ್ಲ ರೆಡಿ ಆಯಿತು ಒಬ್ಬಟ್ಟು ಅಂದರೆ ಕರ್ಗಡುಬು ಮಾಡೋಕ್ಕೆ. ಅದು ಒಬ್ಬಟ್ಟು ಅಂತಲೇ ಬರುತ್ತೆ ನನಗೆ ಯಾವ್ದು ಹೇಳಿದ್ರು. ಕರ್ಗಡುಬಿಗೆಲ್ಲ ಮಾಡ್ತಾಯಿದ್ದೀವಿ. ಇನ್ನು ನಮ್ಮಪ್ಪ ಕರಗಿಸ್ತಾ ಇದ್ದಾರೆ, ಎಣ್ಣೆ ಜಾಸ್ತಿ ಆಗಿದೆ ಅಂತೇಳಿ ಸ್ವಲ್ಪ ತೆಗ್ದಿಡ್ತಾರೆ. ಒಲೆ ಮೇಲೆ ಮಾಡಿದ ಅಡುಗೆನೇ ಚೆಂದ, ತುಂಬ ಟೇಸ್ಟೇ ಇರುತ್ತೆ. ಅದು ಒಂಥರ ಖುಷಿ ಇರುತ್ತೆ, ಎಲ್ಲರೂ ಒಂದತ್ರ ಮಾತಾಡ್ಕೊಂಡು ಕೂತ್ಕೊಂಡು ಅಡುಗೆ ಮಾಡೋಷ್ಟರಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮಾಡ್ತಾಯಿರ್ತೀವಿ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಜೊತೆಗೆ ದೇವಿ ಕಥೆನೂ ಓದಿಸ್ತೀವಿ. ಹಾಗಾಗಿ ತುಂಬ ಜಾಸ್ತಿ ಜನನೇ ಬರ್ತಾರೆ, ಭಜನೆ ಮಾಡಿಸ್ತಾರೆ, ಜನ ಇರ್ತಾರಲ್ಲ, ಅದಕ್ಕೆ ನಾಳೆ ಅಡುಗೆ ಮಾಡೋಕ್ಕೆಲ್ಲ ಲೇಟ್ ಆಗುತ್ತೆ ಅಂತ ಹೇಳಿ ಕರ್ಗಡುಬು ಇವತ್ತೇ ಮಾಡಿಟ್ಕೊಂಡ್ಬಿಡ್ತೀವಿ. ಮತ್ತು ನಾಳೆ ಚಿತ್ರಾನ್ನ, ಆಮೇಲೆ ಪ ಇದು ಅನ್ನ ಪಲ್ಯ ಎಲ್ಲ ನಾಳೆ ಮಾಡ್ಕೊಂಡ್ರಾಯ್ತು. ಇದು ಲೇಟ್ ಆಗುತ್ತಲ್ವ ಗೈಸ್, ಅದಕ್ಕೋಸ್ಕರ ನೈಟೇ ಮಾಡಿಬಿಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ಮೆಮೊರಿ, ಮಾತಾಡಿಕೊಂಡು ಅಡುಗೆ ಮಾಡೋದು ಎಲ್ಲನೂ. ಈ ಟೈಮಲ್ಲಿ ನಮ್ಮ ಮನೆಯವರು, ನನ್ನ ತಮ್ಮ, ತುಂಬ ಇನ್ನೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ತುಂಬ ಜನ ಮಿಸ್ ಆಗಿದ್ದಾರೆ. ಅವರೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇರ್ತಾರೆ. ಈ ಕಡೆಯೇ ಫೋನ್ ಮಾಡಿಕೊಂಡು ಹಾಗೆ ವಿಡಿಯೋ ಕಾಲಲ್ಲೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು ಅವರೂ. ಈ ಬ್ಯುಸಿ ಟೈಮಲ್ಲಿ ಟೈಮ್ ಸಿಕ್ಕಾಗೆಲ್ಲ ಈ ಥರ ಎಂಜಾಯ್ ಮಾಡೋದು ತುಂಬ ಖುಷಿ ಆಗುತ್ತೆ. ಇನ್ನೇನು ಮಾಡಿದ್ದೆಲ್ಲ ಮುಗೀತು, ಇನ್ನು ಸ್ವಲ್ಪ ಐತೆ, ಎಲ್ಲ ಎತ್ತಿಡ್ತಾ ಇದ್ದೀವಿ. Already time one ಓ ಕ್ಲಾಕ್ ಆಗಿರಬೇಕು ಗೈಸ್. ನೋಡಿ ಹೆಂಗಾಗೋಗಿದೆ, ಫುಲ್ ಸುಸ್ತಾಗೋಗ್ಬಿಟ್ಟಿದ್ದೀವಿ ನಾವಂತೂ. ಮಧ್ಯರಾತ್ರಿ ನೋಡಿ ಕರೆಕ್ಟಾಗಿ ಒಂದು ಗಂಟೆ ಈಗ ಮುಗ್ದಿದೆ ಕೆಲಸ. ಇನ್ನು ತೊಳೆಯೋವೆಲ್ಲ ತೊಳೆದಿಟ್ಬಿಟ್ಟು ನೈಟೇ ಹೊರ್ಗಡೆದು ಆಚೆದೆಲ್ಲ ನೆಲ ತೊಳೆದು ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಇನ್ನು ಇನ್ನೇನು ಬೆಳಗ್ಗೆ ಗೈಸ್ ನೋಡಿ, ಇನ್ನೂ ಯಾರೂ ಎದ್ದಿಲ್ಲ, ಸ್ವಲ್ಪ ಬೇಗನೆ ಎಬ್ಸಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ರಂಗೋಲಿ ಎಲ್ಲ ಹಾಕಿ ನಾವು ಪೂಜೆಗೆ ರೆಡಿ ಮಾಡ್ಕೋಬೇಕು. ಪೂಜೆ ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ ಗೈಸ್. ತುಂಬ ಚೆನ್ನಾಗಿರುತ್ತೆ ಪೂಜೆ ವ್ಲಾಗು, ಯಾವ ಥರ ಮಾಡ್ತೀವಿ ಏನು ಅಂತ ಹೇಳಿ ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ಇವತ್ತಿನ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ ಇದು. ಅಷ್ಟೇ, ಏನು ಪ್ರಿಪೇರ್ ಪ್ರಿಪ್ರೇಷನ್ ಏನಿರುತ್ತೋ ಅಷ್ಟೇ. ಇನ್ನು ನಾಳೆ ವ್ಲಾಗಂತೂ ತುಂಬ ಕ್ಯೂರಿಯಸ್ ಆಗಿರುತ್ತೆ, ಸ್ಕಿಪ್ ಮಾಡದೆ ನೋಡಿ ಗೈಸ್. ತುಂಬ ಚೆನ್ನಾಗಿದೆ ವ್ಲಾಗು, ನಾಳೆ ವ್ಲಾಗು ಚೆನ್ನಾಗಿರುತ್ತೆ. ಇವತ್ತಿಂದು ಪ್ರಿಪ್ರೇಷನ್ ಅಷ್ಟೇ, ಹಾಗೆ ಎಂಜಾಯ್ ಮಾಡ್ತಾ ಇರೋದು. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಕೀಪ್ ವಾಚಿಂಗ್. ನಾಳೆ ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching, take care, bye.
ಅಷ್ಟು ಕೊಟ್ಟಿರ ನಮ್ಮ
Happy Varamahalakshmi.
aunty.